ಎಲ್ಲಿಂದ ಮಾಡ್ತಾರೆ ಹೇಳ್ರಿ?
ಫೋಟೋ ತಕೊಂಡ್ರೆ ಆಟ, ವಿಡಿಯೋ ಮಾಡಿದ್ರೆ ಆಟ, ಬೇಕಾದ್ ಮಾಡ್ಕೊಳ್ರಿ ನೀವು.
ಎಲ್ಲ ವೀಡಿಯೋ ಮಾಡ್ತಾನೆ. ನಮಗೆ ಸ್ವಲ್ಪ ಬೇಕ್ರಿ ಪ್ರೂಫು, ನಮಗೆ ಇರ್ಬೇಕಲ್ಲ ರೀ.
ತಗೊಂಡ್ರಿ ಇಟ್ಕೊಳ್ರಿ, ನಾನೇನ್ ಮಾಡ್ಲಿ? ಫೋಟೋನ ತಗೊಂಡ್ ಇಟ್ಕೊಳ್ರಿ, ನಾನೇನ್ ಮಾಡಕ್ಕಾಗತ್ತ?
ದುಡ್ಡು ಇಲ್ಲ ಅಂದ್ರೆ ನಾವೇನು ಮಾಡೋಕ್ಕಾಗ್ತದೆ?
ಸಾಲ ತಗೊಂಡ್ರೆ ಗೊತ್ತಿಲ್ಲ.
ಅದೇ ಅದೇ ಗೊತ್ತದ್ರಿ, ಎಲ್ಲರಿಗೂ ಗೊತ್ತದ ಸಾಲ ತಗೊಂಡು.
ಹಾ.
ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಹರೀಶ್. ಮೈಕ್ರೋ ಫೈನಾನ್ಸ್ಗೆ ಸಂಬಂಧಪಟ್ಟಂತೆ ಮತ್ತೊಂದು ವಿಡಿಯೋಗೆ ತಮಗೆಲ್ಲ ಸ್ವಾಗತ. ಕಾರಣಾಂತರಗಳಿಂದ ಸ್ವಲ್ಪ ದಿನಗಳ ಕಾಲ micro finance ಕಿರುಕುಳದ ಬಗ್ಗೆ ವಿಡಿಯೋ ಮಾಡೋಕ್ಕೆ ಆಗಲಿಲ್ಲ. ಇನ್ನು ಮುಂದೆ ನಿರಂತರವಾಗಿ micro finance ಕಿರುಕುಳದ ಬಗ್ಗೆ ವಿಡಿಯೋಗಳನ್ನು ಮಾಡ್ತೇನೆ. ನಿಮಗೆ micro finance ಸಂಸ್ಥೆಯವರು ಮನೆಗಳ ಹತ್ರ ಬಂದು ಕಿರುಕುಳ ಕೊಟ್ಟರೆ ನನಗೆ ವಿಡಿಯೋ ಅಥವಾ ಆಡಿಯೋ ಅನ್ನು ಮಾಡಿ ಕಳುಹಿಸಿ. ವಿಡಿಯೋ ಮೇಲೆ ನಮ್ಮ ನಂಬರ್ ಡಿಸ್ಪ್ಲೇ ಆಗ್ತಾ ಇರ್ತದೆ, ಕಚೇರಿ ನಂಬರು. ತಾವೆಲ್ಲ ಕೂಡ ಅದನ್ನು ನೋಡಿ ಅದೇ ನಂಬರ್ಗೆ ವಾಟ್ಸಪ್ ಮಾಡಿ. ನೀವು ಇದೇ ಮೊದಲ ಬಾರಿಗೆ ನಮ್ಮ ಚಾನಲ್ ಅನ್ನು ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಮುಂದೆ ಮಾಡುವ ಎಲ್ಲ ವಿಡಿಯೋಗಳು ಕೂಡ ನಿಮಗೆ ಬರುತ್ತೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋದಲ್ಲಿ ಸುಗ್ರೀವಾಜ್ಞೆ ಆದ ಮೇಲೂ ಕಿರುಕುಳ ನಿಂತಿಲ್ಲ ಯಾಕೆ ಅನ್ನೋದನ್ನ ಇದೇ ವಿಡಿಯೋದಲ್ಲಿ ನಾನು ಹೇಳ್ತೇನೆ. micro finance ಇನ್ನೂ ಕಿರುಕುಳ ಕೊಡ್ತಾ ಇದ್ರೆ ತಾವು ಏನ್ ಮಾಡಬೇಕು ಅನ್ನೋದನ್ನು ಕೂಡ ಇದೇ ವಿಡಿಯೋದಲ್ಲೇ ನಾನು ಹೇಳ್ತೀನಿ. ನಿಮ್ಮ ಹತ್ತಿರದ ಠಾಣೆಯಲ್ಲಿ micro finance ಕಿರುಕುಳದ ಬಗ್ಗೆ ದೂರು ಕೊಟ್ಟರೆ ತೆಗೆದುಕೊಳ್ತಾ ಇಲ್ವಾ ಅಂದ್ರೆ ತಾವೇನ್ ಮಾಡಬೇಕು ಅನ್ನೋದು ಕೂಡ ಇದೇ ವಿಡಿಯೋದಲ್ಲೇ ನಾನು ಹೇಳ್ತೀನಿ. ನಿರಂತರವಾಗಿ ನಮ್ಮ ಕಚೇರಿಗೆ ಕಾಲ್ಸ್ ತಾವೆಲ್ಲ ಮಾಡ್ತಾನೆ ಇದ್ದೀರಾ micro finance ಸಂಬಂಧಪಟ್ಟಂತೆ, ಕಿರುಕುಳಕ್ಕೆ ಸಂಬಂಧಪಟ್ಟಂತೆ. ಇದೇ ಕೆಲವೊಂದು ಕಾಲ್ಸ್ ಅನ್ನು ನಾನು ತೆಗೆದುಕೊಳ್ಳಿಕ್ಕಾಗ್ಲಿಲ್ಲ, ರಿಸೀವ್ ಮಾಡೋಕ್ಕಾಗ್ಲಿಲ್ಲ. ಯಾಕೆ ಅನ್ನೋದನ್ನು ಕೂಡ ಇದೇ ವಿಡಿಯೋದಲ್ಲಿ ಹೇಳ್ತೀನಿ. ದಯವಿಟ್ಟು ವಿಡಿಯೋನ ಪೂರ್ತಿ ನೋಡಿ ತಾವೆಲ್ಲ ಕೂಡ ಸಹಕಾರ ನೀಡಬೇಕಂತ ಹೇಳಿ ಹೇಳ್ತಾ ಬನ್ನಿ, ತಡ ಮಾಡದೆ ಇವತ್ತಿನ ವಿಡಿಯೋನ ಪ್ರಾರಂಭ ಮಾಡೋಣ. ಕರ್ನಾಟಕ ಸರ್ಕಾರ ಈ ಸಣ್ಣ ವ್ಯಾಪಾರಸ್ಥರು ಮತ್ತೆ ಕೂಲಿ ಕಾರ್ಮಿಕರಿಗೆ ಸಂಬಂಧಪಟ್ಟಂತೆ micro finance ಇಂದ ಆಗ್ತಿರುವಂತಹ ಕಿರುಕುಳವನ್ನು ತಡೀಲಿಕ್ಕೆ ಒಂದು ಸುಗ್ರೀವಾಜ್ಞೆಯನ್ನ ಜಾರಿಗೆ ತಂದಿದೆ. ಅದೆಲ್ಲ ಕೂಡ ತಮಗೆಲ್ಲ ಗೊತ್ತಿರುವಂತದ್ದು. ಅದಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು PDF ಕೂಡ ನಾನು ತುಂಬಾ ಜನ ಕಳಿಸಿದ್ದೆ. ಆ micro finance ಸುಗ್ರೀವಾಜ್ಞೆಯ ಕನ್ನಡದಲ್ಲಿರುವಂತಹ PDF ಇಲ್ಲಿರುವಂತಹ ಎಲ್ಲ ಅಂಶಗಳು ನೀವು ಓದ್ಕೊಂಡ್ರೆ micro finance ಅವರಿಗೆ ಯಾವ ರೀತಿ ನೀವು ಉತ್ತರ ಕೊಡ್ಬೋದು, ಅವರ ಕಿರುಕುಳವನ್ನು ಯಾವ ರೀತಿ ತಡೀಬೋದು ಅಂತೇಳಿ ನಿಮಗೂ ಅರ್ಥ ಆಗುತ್ತೆ. ಹಾಗಾಗಿ ನಿಮಗೇನಾದ್ರೂ ಆ PDF ಬೇಕಾಗಿದ್ರೆ ನಮ್ಮ ವಿಡಿಯೋದಲ್ಲೇ ಡಿಸ್ಪ್ಲೇ ಆಗ್ತಾ ಇರೋ ಕಚೇರಿ ನಂಬರು, ಅದಕ್ಕೊಂದು ಹಾಯ್ ಅಂತೇಳಿ ವಾಟ್ಸಪ್ ಅಲ್ಲಿ ಹಾಕಿ. ತುಂಬಾ ಜನ ಕನ್ಫ್ಯೂಸ್ ಮಾಡ್ಕೊಂಡು ಟೆಕ್ಸ್ಟ್ ಮೆಸೇಜ್ ಹಾಕ್ತಾ ಇದ್ರ ಹಾಯ್ ಅಂತೇಳಿ. ಟೆಕ್ಸ್ಟ್ ಮೆಸೇಜ್ ಎಲ್ಲ ವಾಟ್ಸಪ್ ಮೆಸೇಜ್ ಅಲ್ಲಿ ನಮ್ಮ ಕಚೇರಿ ನಂಬರ್ಗೆ ನೀವು ಹಾಯ್ ಅಂತ ಹಾಕಿದ್ರೆ ನಾನು ಆ ಸುಗ್ರೀವಾಜ್ಞೆ ಕಾಪಿಯನ್ನು ಕೂಡ ನಿಮಗೆ ಕಳಿಸ್ಕೊಡ್ತೀನಿ. ಈ ಸುಗ್ರೀವಾಜ್ಞೆ ಜಾರಿಗೆ ಬರೋಕ್ಕಿಂತ ಮೊದಲು ಅಷ್ಟೋ ಇಷ್ಟೋ ಈ ಸಣ್ಣ ಕೂಲಿಕಾರರು, ಸಣ್ಣ ವ್ಯಾಪಾರಸ್ಥರು, ಆ ರೈತರು ಒಂದಷ್ಟು micro finance ಅನ್ನು ತಗೊಂಡು ಕಟ್ಕೊಂಡು ಹೋಗ್ತಾ ಇದ್ರು ಕೈಲಾದಷ್ಟು. ಈ ಸುಗ್ರೀವಾಜ್ಞೆ ಬಂದ ಮೇಲೆ ಸರ್ಕಾರ ಜನರಿಗೆ ಸರಿಯಾದಂತ ಮಾಹಿತಿ ಕೊಡೋ ನಿಟ್ಟಿನಲ್ಲಿ ಎಲ್ಲೋ ಒಂದು ಕಡೆ ವಿಫಲ ಆಗಿದೆ ಅಂದ್ರೆ ತಪ್ಪಾಗಲಾರದು. ಯಾಕೆಂತಂದ್ರೆ ಸುಗ್ರೀವಾಜ್ಞೆ ನಾವು ಮಾಡಿದೀವಿ, ಲೈಸೆನ್ಸ್ ಇಲ್ದಿರೋರಿಗೆ ನೀವು ದುಡ್ಡು ಮಾಡೋದು ಒಂದಷ್ಟು ಸಮಯ ಕೊಡ್ತಾರಲ್ಲ ಅಂತೇಳಿ 1 ತಿಂಗಳು 2 ತಿಂಗಳು ಕಟ್ಟಲಿಲ್ಲ. ಅಲ್ಲಿಗೆ micro finance ಅವರು ಏನ್ ಮಾಡಿದ್ರು, ಮನೆಗಳ ಹತ್ರ ಬಂದು ಕೂತ್ಕೊಂಡು ಕಿರುಕುಳ ಕೊಡ್ತಾ ಇದ್ರು. ಜನರು ಪ್ರಾರಂಭದಲ್ಲಿ ಒಂದಷ್ಟು ಜನ ಹೇಳಿದ್ರು, ಅವರು ಒಂದಷ್ಟು ಟೈಮ್ ಕೊಟ್ಟು ಹೊರಟರು. ಆದ್ರೆ ಈಗ ಸರ್ಕಾರ ಈ ಸುಗ್ರೀವಾಜ್ಞೆ ಬಗ್ಗೆ ಮರ್ತೇ ಬಿಟ್ಟಂಗೆ ಕಾಣಿಸ್ತಾ ಇದೆ. ಯಾಕೆಂತಂದ್ರೆ ಇವತ್ತು micro finance ಅವರು ಯಾವ ರೀತಿ ಕಿರುಕುಳ ಕೊಡ್ತಾರಂತಂದ್ರೆ, ನೀವು ಒಂದು ವಿಡಿಯೋ ಒಂದು ಡಿಸ್ಪ್ಲೇ ಮಾಡ್ತೀನಿ ಈಗ, ತಾವೆಲ್ಲ ನೋಡಿ.
ಧರ್ಮಸ್ಥಳ ಸಂಘದ ಸಂಬಂಧಪಟ್ಟಂತ ರವಿಚಂದ್ರನ್ ಅವರು ರಾಯಚೂರು ಜಿಲ್ಲೆಯಲ್ಲಿ ಒಬ್ಬರ ಮನೆಯಲ್ಲಿ ಕೂತ್ಕೊಂಡು ಚೇರಲ್ಲಿ ನೀವು ವಿಡಿಯೋ ಮಾಡ್ಕೊಂತೀರಾ ಮಾಡ್ಕೊಳ್ಳಿ, ಆಡಿಯೋ ಮಾಡ್ಕೊಂತೀರಾ ಮಾಡ್ಕೊಳ್ಳಿ, ನಾನು ಯಾರಿಗೂ ಎದುರೋದಿಲ್ಲ, ನೀವು ಕಟ್ಟಿದ್ರೆ ನಾನು ಎದ್ದೋಗ್ತೀನಿ ಅಂತ ಹೇಳ್ತಾರೆ. ಆ ವಿಡಿಯೋದಲ್ಲಿ ತಾವು ನೋಡ್ದಂಗೆ ಗೊತ್ತಾಗ್ತದೆ, ಆ ತೊಟ್ಲಲ್ಲಿ ಒಂದು ಮಗು ಅಲ್ಲಿ ನಿದ್ದೆ ಮಾಡ್ತಾ ಇದೆ. ಆ ಪೋಷಕರೆಲ್ಲ ಕೂಡ ನಾವು ಕಟ್ಟಕ್ಕಾಗಲ್ಲ ಕಟ್ತೀವಿ ಅಂತಂದ್ರೆ ಅವರ ರಾಜಾರೋಷವಾಗಿ ಚೇರಲ್ಲಿ ಕುತ್ಕೊಂಡು ಅವ್ರ ಮೇಲೆ ದೌರ್ಜನ್ಯ ದಬ್ಬಾಳಿಕೆ ಮಾಡ್ತಾ ಇದ್ದಾರೆ. ಇದು ನಿರಂತರವಾಗಿದೆ. ಆದ್ರೆ ಇದು ನಿಂತಿದೆ ಅಂತೇಳಿ ಕರ್ನಾಟಕ ಸರ್ಕಾರ ಅನ್ಕೊಂತಾ ಇದೆ. ಆದ್ರೆ ಒಂದಷ್ಟು ಜನ ಈ micro finance ಸಂಬಂಧಪಟ್ಟಿರುವಂತ ಮ್ಯಾನೇಜರ್ಗಳು ಮತ್ತೆ ಏಜೆಂಟ್ಗಳು ಅವ್ರಿಗೆ ಕಿರುಕುಳ ಇನ್ನೂ ನಿಂತಿಲ್ಲ. ಅವ್ರ ಇತ್ತ ಕಡೆ ಹೋಗಿ ಕಿರುಕುಳ ಕೊಡುವಂಥದ್ದು, ಕೆಲಸದ ಹತ್ರ ಹೋಗಿ ಕಿರುಕುಳ ಕೊಡುವಂಥದ್ದು, ಮನೆ ಹತ್ರ ಅವ್ರು ಯಾವ ಸಮಯಕ್ಕೆ ಬರ್ತಾರೋ ಅಂತೇಳಿ ಅಲ್ಲಿ ಇಲ್ಲಿ ಕೂತ್ಕೊಂಡಿದ್ದು ಅವ್ರ ಮನೆ ಬಳಿ ಬಂದ ತಕ್ಷಣ ಹೋಗಿ ನೀವು ಕಟ್ಟಿಲ್ಲ ಕಟ್ಟಿ ಅಂತೇಳಿ ಜನರ ಮುಂದೆ ಮರ್ಯಾದೆ ತೆಗೆಯುವಂತ ಕೆಲಸ ನಿರಂತರವಾಗಿ ನಡೀತಾ ಇದೆ. ಸರ್ಕಾರ ಈ ಸುಗ್ರೀವಾಜ್ಞೆಯನ್ನ ಜಾರಿಗೆ ತಂದ್ರೆ ಸಾಕಾಗ್ಲಿಲ್ಲ. ಇದು ಎಲ್ಲಾ ಜನರಿಗೂ ಕೂಡ ಅರ್ಥ ನಿಟ್ಟಿನಲ್ಲಿ ಮೈಕ್ರೋ ಫೈನಾನ್ಸ್ಗೆ ಯಾರು ಕಿರುಕುಳ ಕೊಡ್ತಾರೋ ಅವರ ಕಡಿವಾಣ ಹಾಕೋ ನಿಟ್ಟಿನಲ್ಲಿ ಸರ್ಕಾರ ಮುಂದಾಗಬೇಕು. ಈ ಹಿಂದೆ ವಿಡಿಯೋಗಳಲ್ಲೂ ಕೂಡ ನಾನು ಹೇಳಿದ್ದೆ, ಸರ್ಕಾರ ಇದಕ್ಕೆ ಸಂಬಂಧಪಟ್ಟಂತ ಒಂದು ಸಹಾಯವಾಣಿಯನ್ನ ತೆಗೆದು ಆ micro finance ಕಿರುಕುಳದ ಬಗ್ಗೆ ಅವ್ರಿಗೊಂದಷ್ಟು ಸಲಹೆ ಸೂಚನೆಗಳು ಕೊಟ್ಟರೆ ಚೆನ್ನಾಗಿರುತ್ತೆ ಅಂತೇಳಿ. ಆದ್ರೆ ಸರ್ಕಾರ ಆ ಕೆಲಸ ಮಾಡಲಿಲ್ಲ. ಕನಿಷ್ಠ ನಾವು ನಮ್ಮ ಕಚೇರಿ ನಂಬರ್ ಕೊಟ್ರೆ ತುಂಬಾ ದಿನಕ್ಕೆ ಕನಿಷ್ಠ ಒಂದು 20ರಿಂದ 30 ಕಾಲ್ಸ್ ಅದೇ ಬರ್ತಾ ಇದೆ. ಎಲ್ಲಾ ಜಿಲ್ಲೆಗಳಿಂದ ಕೂಡ ಕಾಲ್ಸ್ ಬರ್ತಾ ಇದೆ. ಸರ್ಕಾರ ಇಂಥ ಕೆಲಸ ಮಾಡಿದ್ರೆ ಜನರಿಗೆ ತುಂಬಾ ಅನುಕೂಲ ಆಗ್ತಾ ಇತ್ತು. ಹಾಗಾಗಿ ಸರ್ಕಾರ ನಿಟ್ಟಿನಲ್ಲಿ ಕೆಲಸ ಮಾಡ್ಲಿ ಅಂತೇಳಿ ಹೇಳ್ತಾ, ಹಾಗೆ ನಿಮ್ಮ ಹತ್ರದ ಠಾಣೆಯಲ್ಲಿ ಏನಾದರೂ ಪೊಲೀಸರೇನಾದರೂ ದೂರು ತಗೊಳ್ಳಿಲ್ಲ ಅಂತಂದ್ರೆ ನಿಮಗೆ ಮತ್ತೆ ಒಂದೆರಡು ಅವಕಾಶ ಇದೆ. ನೀವು ನಿಮ್ಮ ತಾಲೂಕಿನ ತಹಸೀಲ್ದಾರ್ ಅವರಿಗೆ ಕೂಡ micro finance ಕಿರುಕುಳದ ಬಗ್ಗೆ ಒಂದು ಲಿಖಿತ ದೂರನ್ನು ಕೊಡಬಹುದು. ಅವರೇನಾದ್ರೂ ಅದನ್ನ ಸರಿ ಮಾಡಲಿಲ್ಲ ಅಂತಂದ್ರೆ SP ಕಚೇರಿಯಲ್ಲಿ ತಾವು ದೂರನ್ನು ಕೊಡಬಹುದು. SP ಕಚೇರಿಯಲ್ಲಿ ಇದಕ್ಕಂತೇಳಿ ಒಂದು ಒಂಬುಡ್ಸ್ಮನ್ ಕಮಿಟಿಯನ್ನು ಕೂಡ ತೆಗೆದಿದ್ದಾರೆ. ಅಲ್ಲಿ ಹೋಗಿ ನೀವು ದೂರು ಕೊಟ್ರೆ ಖಂಡಿತ ನಿಮ್ಗೆ ನ್ಯಾಯ ಸಿಗುತ್ತೆ. ನೀವು ಠಾಣೆಗೆ ಹೋಗ್ಲಿಕ್ಕೆ ಒಂದಷ್ಟು ಜನ ಎದುರ್ಕೊಂಡು ನಾವು ಹೋಗಕ್ಕಾಗಲ್ಲ ಅಂತೇಳಿ ನನಗೆ ತುಂಬಾ ಜನ ಹೇಳ್ತಿದ್ರ. ನಿಮ್ಮ ಸಮಸ್ಯೆ ಪರಿಷ್ಕಾರ ಆಗಬೇಕು, ಒಂದಷ್ಟು ಸಮಯ ನಿಮಗೆ ದುಡ್ಡು ಕಟ್ಟಕ್ಕೆ ಅವಕಾಶ ಆಗಬೇಕು, ಸಮಯ ಬೇಕು ಅಂತಂದ್ರೆ ನೀವು ಖಂಡಿತವಾಗ್ಲೂ ಕೂಡ ಅಲ್ಲಿವರೆಗೂ ಹೋಗ್ಲೇಬೇಕಾಗ್ತದೆ. ನಿಮಗೆ ತಿಳಿದಂಥವ್ರು ಯಾರೊಬ್ಬರ ಜೊತೆ ಹೋಗಿ ನೀವು ಒಂದು ದೂರನ್ನು ಕೊಟ್ರೆ ಆ ಯಾವ micro finance ಅವರನ್ನ ಕರೆಸಿ ಠಾಣೆಗೆ ಅವರಿಗೆ ಒಂದು ಸಮಯ ಕೊಡಿಸುವಂತ ನಿಟ್ಟಿನಲ್ಲಿ ಕೂಡ ಪೊಲೀಸ್ ಇಲಾಖೆ ಮುಂದಾಗ್ತಾ ಇದೆ. ಹಾಗಾಗಿ ತಾವು ಕೂಡ ಅದನ್ನ ಮಾಡಿದ್ರೇನೆ ನಿಮ್ಗೆ ಅನುಕೂಲ ಆಗುತ್ತೆ ಅಂತ ಹೇಳ್ತಾ, ಹಾಗೆ ನಿರಂತರವಾಗಿ ನಮ್ಮ ಕಚೇರಿಗೆ ಒಂದಷ್ಟು ಕಾಲ್ಸ್ ಬರ್ತಾ ಇದೆ. ಒಂದಷ್ಟು ಕಾಲ್ಸ್ ನಾನು ರಿಸೀವ್ ಮಾಡಕ್ ಆಗ್ತಾ ಇದೆ, ಒಂದಷ್ಟು ಕಾಲ್ಸ್ ರಿಸೀವ್ ಮಾಡಕ್ ಆಗ್ತಾ ಇಲ್ಲ. ಯಾಕೆಂತಂದ್ರೆ ನಾವು ಕೂಡ ಬೇರೆ ಕೆಲಸ ಮಾಡ್ಕೊಂಡು ಪಾರ್ಟ್ ಟೈಮ್ ಅಲ್ಲಿ ಮಾತ್ರ ಈ ನ್ಯೂಸ್ ಚಾನೆಲ್ ನಾವು ನಡೆಸ್ತಾ ಇರೋದ್ರಿಂದ ಕೆಲಸದ ಸಮಯದಲ್ಲಿ ತಾವು ಕಾಲ್ಸ್ ಮಾಡಿದಾಗ ಅಟೆಂಡ್ ಮಾಡಕ್ ಆಗಿರ್ಲಿಲ್ಲ. ಹಾಗಾಗಿ ತಾವು ಅರ್ಥ ಮಾಡ್ಕೊಂತಾರೆ ಅಂತ ಹೇಳ್ತಾ, ಇನ್ನು ಮುಂದಿನ ದಿನಗಳಲ್ಲಿ ಕೂಡ ಆದಷ್ಟು ನಾನು ಒಂದು ವೇಳೆ ನಿಮ್ಗೆ ಏನಾದರೂ ಕಾಲ್ ಅಟೆಂಡ್ ಮಾಡಿಲ್ಲ ಅಂತಂದ್ರೆ ದಯವಿಟ್ಟು ತಾವು ಏನ್ ಹೇಳ್ಬೇಕು ಅನ್ನೋದನ್ನ ವಾಟ್ಸಪ್ ಮುಖಾಂತರ ನನ್ನ ಗಮನಕ್ಕೆ ತನ್ನಿ. ವಾಟ್ಸಪ್ ಅಲ್ಲಿ ಆದಷ್ಟು ನಾನು ನಿಮಗೆ ಉತ್ತರ ಕೊಡೋನ್ನೆಲ್ಲ ಪ್ರಯತ್ನವನ್ನ ಪಡ್ತೀನಿ. ಯಾಕೆಂತಂದ್ರೆ ನಾನು ನೋಡೋದಷ್ಟಿಗೆ ತುಂಬಾ ತಡ ಆಗಿರುತ್ತೆ ಆ ಕಾಲ್ಸ್ ಎಲ್ಲ ಕೂಡ, ಅಷ್ಟೊತ್ತಲ್ಲಿ ನಿಮಗೆ ಕಾಲ್ ಬ್ಯಾಕ್ ಮಾಡಕ್ ಆಗ್ತಾ ಇಲ್ಲ. ಆದ್ರೆ ನೀವು ವಾಟ್ಸಪ್ ಅಲ್ಲಿ ಏನಾದರೂ ನನಗೆ ಯಾಕೆ ಕಾಲ್ ಮಾಡಿದ್ರಿ ಅಂತೇಳಿ ಮಾಹಿತಿ ಕೊಟ್ರೆ ಅದಕ್ಕೆ ಪ್ರತ್ಯುತ್ತರವಂತಾದ್ರೂ ನಾನಾದರೂ ಕೊಟ್ಟೆ ಕೊಡ್ತೀನಿ. ಹಾಗೆ ಈ ಸರ್ಕಾರ ಜಾರಿಗೆ ತಂದಿರುವಂತ ಈ micro finance ಇದ್ರ ಬಗ್ಗೆ ಯಾರು ನಿಮ್ಮ ಮನೆಗಳ ಹತ್ರ ಬರ್ತಾ ಇದಾರೋ ಅವ್ರದ್ದು ಆಡಿಯೋ ವಿಡಿಯೋನ ನೀವು ತಪ್ಪದೆ ತಗೊಳ್ಳಿ. ಯಾವ micro finance ಆದ್ರೂ ಬರಲಿ, ಅದೊಂದು ನಿಮಗೆ ಎವಿಡೆನ್ಸ್ ಆಗಿ ನಿಮ್ಮ ಕೆಲಸ ಬರುತ್ತೆ. ಒಂದು ವೇಳೆ ಅವ್ರು ನೀವು ಅಮೌಂಟ್ ಕಟ್ಟಬೇಕಂತೇಳಿ ಮನೆ ಬಳಿ ಕುತ್ಕೊಂಡಂತವ್ರಿಗೆ ತಾವೇನ್ ಮಾಡ್ಬೋದು ಅಂತಂದ್ರೆ, ನೀವು ನೇರವಾಗಿ ಹೇಳಿ, ನೀನು ಸ್ಟೇಷನ್ಗೋ ಕೋರ್ಟ್ಗೋ ಹೋಗು, ನಾವು ಅಲ್ಲಿ ತೀರ್ಮಾನ ಮಾಡ್ಕೊಂತೀವಿ, ದಯವಿಟ್ಟು ನೀವು ಮನೆ ಬಳಿಗೆ ನೀವು ಬರಬೇಡಿ ಅಂತೇಳಿ ಆ micro finance ತಾವು ಹೇಳಿ ಅಂತೇಳಿ ತಮ್ಮಲ್ಲಿ ನಾನು ಹೇಳ್ತಾ ಇದ್ದೀನಿ. ಯಾಕೆಂತಂದ್ರೆ ಇವತ್ತು micro finance ಅಂತಂದ್ರೆ ಅಲ್ಲಿ ಒಂದೆರಡಲ್ಲ, ಕೆಲವೊಂದು ಡಿಸ್ಟಿಕ್ ಪರ್ಮಿಷನ್ ತಗೊಂಡಿದೆ, ಕೆಲವೊಂದು ಸ್ಟೇಟ್ ಪರ್ಮಿಷನ್ ತಗೊಂಡಿದೆ. ಇವರು ಅವ್ರಿಗೆ ಇಷ್ಟಾನುಸಾರ ಬಡ್ಡಿಗಳನ್ನೆಲ್ಲ ಹಾಕಿ ಇವತ್ತು ವಸೂಲಿಗೆ ಒಂದಷ್ಟು ಗೂಂಡಗಳ ರೌಡಿಗಳನ್ನೆಲ್ಲ ಕೂಡ ಇಟ್ಕೊಂಡು ಅವ್ರ ಮನೆ ಬಳಿ ಬಂದು ನಿಮಗೆ ಕಿರುಕುಳ ಕೊಡ್ತಾರೆ ಅಂತ ನನ್ನ ಗಮನಕ್ಕೆ ಬಂದಿದೆ. ಇವೆಲ್ಲ ಕೂಡ ತಡಿಬೇಕಂತಂದ್ರೆ ಅವ್ರೆಷ್ಟಕ್ಕೂ ಆದ್ರೆ ನೀವು ಸಮಯಾವಕಾಶ ಕೇಳಿ ಕೇಳಿ, ನಾನು ಕಟ್ಟಬೇಡಿ ಅಂತ ಯಾರಿಗೂ ಕೂಡ ಹೇಳ್ತಾ ಇಲ್ಲ. ಈಗಾಗಲೇ ಅವ್ರ ಹತ್ರ ಹಣವನ್ನ ಪಡೆದಿದ್ದೀರಾ, ಅಟ್ಲೀಸ್ಟ್ ನೀವು ಓಟಿಗೆ ಪ್ರಿನ್ಸಿಪಲ್ ಅಮೌಂಟ್ ಏನಾದರೂ ಕಟ್ಟಿ ನೀವು ಕ್ಲಿಯರ್ ಮಾಡಬೇಕಾಗ್ತದೆ. ಅಷ್ಟನ್ನ ಕಟ್ಟಿತೀವಿ ನೀವು ಅಂದ್ರೂ ಕೂಡ ಅವ್ರು ಕೇಳಿಲ್ಲ ಅಂತಂದ್ರೆ ನಿಮ್ಗೆ ಮತ್ತೊಂದು ಎರಡು ಆಯ್ಕೆ ಇದೆ. ಒಂದು ಠಾಣೆಗೆ ಹೋಗಿ ಅವ್ರ ಕೈಯಲ್ಲೇ ದೂರು ಕೊಡ್ಲಿಕ್ಕೆ ಹೇಳಿ, ಇಲ್ಲ ಅಂತಂದ್ರೆ ನೀವು ಕೋರ್ಟ್ಗೆ ಹೋಗಿ ನೋಟಿಸ್ ಕಳಿಸು, ನಾನು ಕೋರ್ಟಲ್ಲಿ ಕ್ಲಿಯರ್ ಮಾಡ್ಕೊಂತೀನಿ ಅಂತೇಳಿ ತಾವೆಲ್ಲ ಕೂಡ ಅವ್ರಿಗೆ ಉತ್ತರವನ್ನು ಕೊಡೋ ನಿಟ್ಟಿನಲ್ಲಿ ಮುಂದಾಗಬೇಕು. ಈ micro finance ಸುಗ್ರೀವ ಆಗಿದ್ದೇ ಆ ರೀತಿಯಾಗಿ. ಏನು ಯಾರು ನಿಮಗೆ ಕಿರುಕುಳ ಕೊಡ್ತಾರೋ, ಇಲ್ಲ ಲೈಸೆನ್ಸ್ ಇಲ್ದಿರ ನಿಮ್ಗೆ ಯಾರು ದುಡ್ಡನ್ನು ಕೊಟ್ಟಿರ್ತಾರೋ, ಅವ್ರೇನಾದ್ರೂ ನಿಮ್ಮ ಮನೆ ಬಳಿ ಬಂದು ನೀವು ಕೆಲಸ ಮಾಡೋ ಜಾಗ ಬಂದು ನಿಮ್ಗೆ ಕಿರುಕುಳ ಕೊಟ್ರೆ, ಆ ಕಿರುಕುಳ ಸಾಬೀತಾದ್ರೆ ಅವ್ರಿಗೆ ಅಲ್ಲಕ್ಕೆ 10 ಲಕ್ಷದವರೆಗೂ ದಂಡ, 5 ವರ್ಷ ಜೈಲು ಶಿಕ್ಷೆ ಅಂತೇಳಿ ಈಗಾಗಲೇ ಸರ್ಕಾರ ಹೇಳಿದೆ. ಆದರೆ ಇದು ಯಾರು ಕೂಡ ಇದುವರೆಗೂ ಕೂಡ ಶಿಕ್ಷೆನೂ ಆಗಿಲ್ಲ, ಇದರ ಬಗ್ಗೆ ಸರ್ಕಾರ ಗಮನ ಹರಿಸ್ತಾ ಇಲ್ಲ. micro finance ಅವರ ಒತ್ತಡಕ್ಕೆ ಸರ್ಕಾರ ಮಣಿದಿದೆಯೋ ಇಲ್ಲ ಈ ಜನರ ಕಷ್ಟ ಸರ್ಕಾರಕ್ಕೆ ಗೊತ್ತಾಗ್ತಾ ಇಲ್ಲ ಒಂದೂ ಗೊತ್ತಿಲ್ಲ. ಆದ್ರೆ ತಾವು ಮಾತ್ರ ಈ ಸುಗ್ರೀವಾಜ್ಞೆ ಕಾಪಿಯನ್ನು ನಾನು ಹಾಕಿರೋದನ್ನ ಬೇಕಾದ ಒಂದು ಪ್ರಿಂಟ್ ತಗೊಂಡು ಕೈಲಿಟ್ಕೊಳ್ಳಿ, ಕೇಳಿ ಬಂದಂತವ್ರಿಗೆ ನೀವು ಪ್ರಶ್ನೆ ಮಾಡಿ, ನಿಮಗೆ ಲೈಸೆನ್ಸ್ ಇದೆಯಾ, ಬಂದಂತವ್ರ ಹತ್ರ ID ಕಾರ್ಡನ್ನ ಕೇಳಿ. ಯಾಕಂದ್ರೆ ಇವತ್ತು ID card ಕೊಡ್ತಿರನೆ ಮನೆಗಳ ಬರೀ ಯಾರನ್ನೋ ಕಳಿಸ್ತಾ ಇದ್ದಾರೆ. ಹಂಗಾಗಿ ನೀವೆಲ್ಲ ಕೂಡ ಎಚ್ಚೆತ್ಕೊಳ್ಳಿ. ಈ micro finance ಕಿರುಕುಳದಿಂದ ತಾವು ಹೊರ ಬರಬೇಕಾದ್ರೆ ಏನ್ ಮಾಡ್ಬೇಕು ಅನ್ನೋದನ್ನ ನಿರಂತರವಾಗಿ ನಾನು ವಿಡಿಯೋಗಳನ್ನು ಮಾಡ್ತಾ ಇದ್ದೀನಿ. ನಮ್ಮ ವಿಡಿಯೋ ಇಷ್ಟ ಆಗಿದ್ರೆ ತಾವು ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ತಮ್ಮ ಸ್ನೇಹಿತರಿಗೂ ಕೂಡ ಈ ವಿಡಿಯೋನ ಕಳಿಸ್ಕೊಡಿ. ನಮ್ಮ ಕಚೇರಿ ನಂಬರ್ ಬೇಕಂದ್ರೆ ಈ ವಿಡಿಯೋದಲ್ಲಿದೆ. ಈ ಹಿಂದೆ ನಾನು ಅನೇಕ ವಿಡಿಯೋಗಳು ಮಾಡಿದ್ದೀನಿ micro finance ಬಗ್ಗೆ, ಆ ವಿಡಿಯೋಗಳನ್ನ ನೋಡಿ ಅಂತ ಹೇಳ್ತಾ ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.